ನಮಸ್ಕಾರ ಸ್ನೇಹಿತರೆ, ಪ್ರೆಗ್ನೆನ್ಸಿ ಫೋಟೋಶೂಟ್ ಮಾಡಿಸಿದ ಕೊಡಗಿನ ಸುಂದರಿ ಹರ್ಷಿಕಾ ಪೂಣಚ್ಚ. ಮೈಸೂರು ಸಿಲ್ಕ್ ಸೀರೆಯಲ್ಲಿ ಮಿಂಚಿದ ಸುಂದರಿ. ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಕಪಲ್ ಹರ್ಷಿಕಾ ಪೂಣಚ್ಚ ಮತ್ತು ಭುವನ್ ಪೊನ್ನಣ್ಣ ಶೀಘ್ರದಲ್ಲಿ ತಮ್ಮ ಮೊದಲ ಮಗುವನ್ನ ಬರಮಾಡಿಕೊಳ್ಳಲಿದ್ದಾರೆ. ಪ್ರೆಗ್ನೆನ್ಸಿ ಅನೌನ್ಸ್ಮೆಂಟ್ ನ ಡಿಫ್ರೆಂಟ್ ಆಗಿ ಮಾಡಬೇಕು ಎಂದು ಕೊಡಗಿನ ಸಂಪ್ರದಾಯದಂತೆ ಕೊಡಗಿನ ವಸ್ತ್ರಗಳನ್ನ ಧರಿಸಿ ಇಬ್ಬರು ಕುಟುಂಬದವರು ಶೂಟ್ ಮಾಡಿಸಿದ್ದರು. ಆದ ಮೇಲೆ ಹರ್ಷಿಕಾ ಯಾವ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡರೂ super young bubbly mom look ನಲ್ಲಿ ಸಖತ್ ಗ್ಲೋ ಆಗಿ ಕಾಣಿಸಿಕೊಳ್ಳುತ್ತಿದ್ದರು. ಇದೀಗ ರವಿವರ್ಮ ಪೇಂಟಿಂಗ್ ಶೈಲಿಯಲ್ಲಿ ಫೋಟೋಶೂಟ್ ಮಾಡಿಸಿದ್ದಾರೆ. ಪಿಂಕ್ ಬಣ್ಣದ ಮೈಸೂರು ಸಿಲ್ಕ್ ಸೀರೆಗೆ ಹಸಿರು ಬ್ಲೌಸ್ ಧರಿಸಿದ್ದಾರೆ. ಗ್ರೇಟ್ ರವಿವರ್ಮ ಅವರೇ ಪೇಂಟಿಂಗ್ ಪ್ರೇರಣೆಯಾಗಿಟ್ಟುಕೊಂಡು ಮಾಡಿರುವ ಫೋಟೋಶೂಟ್ ನನ್ನ ಫೆಟರ್ನಿಟಿ ಶೂಟ್ ಮೂಲಕ ತಾಯಿ ಮಗುವಿನ ನಿರೀಕ್ಷೆಯಲ್ಲಿ ಇರುವುದನ್ನು ತೋರಿಸುತ್ತಿರುವೆ ಎಂದು ಹರ್ಷಿಕಾ ಬರೆದುಕೊಂಡಿದ್ದಾರೆ. ಹರ್ಷಿಕಾ ಪೂಣಚ್ಚ ಧರಿಸಿರುವ ಪ್ರತಿಯೊಂದು ಆಭರಣಗಳನ್ನು ಕಲ್ಯಾಣ್ ಜುವೆಲರ್ಸ್ ನಲ್ಲಿ ಖರೀದಿಸಿರುವುದು. ಪ್ರಶಾಂತ್ ಮೇಕ್ ಓವರ್ ಅವರು ಮೇಕಪ್ ಮಾಡಿರುವುದು. ಸ್ನೇಹಿತರೆ, ಹರ್ಷಿಕಾ ಪೂಣಚ್ಚ ಅವರಿಗೆ ಶುಭ ಕೋರೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.